ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮುರುಡೇಶ್ವರ ನಮ್ಮ ಕರುನಾಡಿನ ಹೆಮ್ಮೆಯ ಮುಕುಟವಿದ್ದಂತೆ ಹಿಂದೂ ಜನಮಾನಸದಲ್ಲಿ ಲೋಕ ಕಲ್ಯಾಣಾರ್ಥ ತಲೆ ಎತ್ತಿ ನಿಂತಿದೆ. ನಮ್ಮ ಕರ್ನಾಟಕದ ಜನಪ್ರಿಯ ದೇವಾಲಯಗಳಲ್ಲಿ ಮುರುಡೇಶ್ವರ ದೇವಾಲಯ ಒಂದು. ಅರಬ್ಬಿ ಕಡಲ ತೀರದಲ್ಲಿ ಲೋಕಾರ್ಪಣೆಯಾಗಿ ತಲೆ ಎತ್ತಿರುವ ಮುರುಡೇಶ್ವರನ ಸನ್ನಿಧಿಯು ಇಡೀ ಜಗತ್ತಿಗೆ ಪ್ರಸಿದ್ಧವಾಗಿರುವಂಥದ್ದು. ಯಾಕಂದ್ರೆ ಪ್ರಪಂಚದಲ್ಲೇ ಅತ್ಯಂತ ಎತ್ತರವಾದ 123 ಅಡಿ ಉದ್ದದ ಪರಮೇಶ್ವರನ ಶಿಲಾ ಪ್ರತಿಮೆ ಇಲ್ಲಿ ನಿರ್ಮಾಣವಾಗಿರುವುದು ಹಾಗೂ ಮುಗಿಲೆತ್ತರಕ್ಕೆ ಚುಂಬಿಸುವಂತಿರುವ ಇಲ್ಲಿನ ರಾಜಗೋಪುರವು ಎಂಥವರನ್ನಾದರೂ ಆಕರ್ಷಿಸದೇ ಇರದು. ಈ ಜಗದ್ವಿಖ್ಯಾತ ಕ್ಷೇತ್ರವಿರುವುದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಮುರುಡೇಶ್ವರ ಕ್ಷೇತ್ರದಲ್ಲಿ. ಈ ಪುಣ್ಯಕ್ಷೇತ್ರದ ಇತಿಹಾಸ ತ್ರೇತಾಯುಗದ ರಾಮಾಯಣ ಕಾಲದಿಂದಲೂ ಇದೆ ಎಂಬ ಪ್ರತೀತಿಯೂ ಇದೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಮುರುಡೇಶ್ವರ ಕ್ಷೇತ್ರದ ಕುರಿತಾದ ಕೆಲವೊಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಕ್ಷೇತ್ರದ ಉಗಮ ಹೇಗಾಯಿತು ಅನ್ನೋದನ್ನು ಗಮನಿಸಿದಾಗ ಇಂದಿಗೂ ನಾನಾ ಕಥೆಗಳು, ಸ್ಥಳ ಪುರಾಣಗಳು ಚಾಲ್ತಿಯಲ್ಲಿದೆ. ಈ ದೇವಾಲಯವನ್ನ ನಿರ್ಮಿಸಿದ ಕೀರ್ತಿ RN ಶೆಟ್ಟಿಯವರಿಗೆ ಸಲ್ಲುತ್ತೆ. ಈ RN ಶೆಟ್ಟಿಯವರ ಬಗ್ಗೆ ಒಂದಷ್ಟು ತಿಳಿದುಕೊಳ್ಳಲೇಬೇಕು. RNS ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರೇ RN ಶೆಟ್ಟಿಯವರು. ಕೈಯಿಟ್ಟ ಕ್ಷೇತ್ರದಲ್ಲೆಲ್ಲ ಅದ್ಭುತ ಪ್ರಗತಿ ಸಾಧಿಸಿದ ಅಸಾಧಾರಣ ಸಾಧಕ ಉದ್ಯಮಿ ಶ್ರೀ RN ಶೆಟ್ಟಿಯವರು 1928ರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಲ್ಲಿ ಜನಿಸ್ತಾರೆ. ತಮ್ಮ ಬಾಲ್ಯ ಪ್ರೌಢಾವಸ್ಥೆಯನ್ನ ಅಲ್ಲಿಯೇ ಕಳೆದು ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ್ದು ಸಿರಸಿಯಲ್ಲಿ. 1961ರಲ್ಲಿ ಪ್ರಥಮವಾಗಿ RN Shetty ಕಂಪನಿಯನ್ನ ಸ್ಥಾಪಿಸಿದ ಇವರು ಕೆಲವೇ ವರ್ಷಗಳಲ್ಲಿ ನವೀನ್ ಮೆಕ್ಯಾನ್ಸೆಸ್ ಕಂಪನಿಯ ಸ್ವಾಮ್ಯವನ್ನು ಪಡೆದರು. ಇವರು ಕಟ್ಟಿಸಿದ ಸೇತುವೆಗಳು, ಬೃಹತ್ ಕಟ್ಟಡಗಳು, ಜಲವಿದ್ಯುತ್ ಯೋಜನೆಗಳು, ನೀರಾವರಿ ಅಣೆಕಟ್ಟು ಕಾಮಗಾರಿಗಳು ರಾಜ್ಯದ ಬಹುಮುಖ್ಯ ಕಾಮಗಾರಿಗಳೆನಿಸಿದವು. 1975ರಿಂದ ಹೋಟೆಲ್ ಉದ್ಯಮಕ್ಕೂ ಪ್ರವೇಶಿಸಿ ಪಂಚತಾರಾ ಹೋಟೆಲ್ಗಳನ್ನು ನಿರ್ಮಿಸಿ ಯಶಸ್ವಿಯಾದರು. ಕೊಂಕಣ ರೈಲ್ವೆಯಲ್ಲಿ ಅಸಾಧ್ಯವೆನಿಸಿದ 18 ಭೂ ಸುರಂಗಗಳನ್ನು ನಿರ್ಮಿಸಿ ದಕ್ಷಿಣ ಭಾರತ ರೈಲ್ವೆಗೆ ಅರ್ಪಿಸಿದ ಸಾಧನೆ ಅವರದು. ರಾಜ್ಯದಲ್ಲೇ ಪ್ರಥಮ ಬಾರಿಗೆ ಡೈನಮೇಟ್ ಟೈಲ್ಸ್ ತಯಾರಿಸಿದ ಕೀರ್ತಿ ಇವರ ಮುರುಡೇಶ್ವರ ಟೈಲ್ಸ್ ಕಂಪನಿಗೆ ಸಲ್ಲುತ್ತೆ. ಇಷ್ಟಲ್ಲದೆ RN Shetty ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿ ಆಧುನಿಕ ತಂತ್ರಜ್ಞಾನದ ಶಿಕ್ಷಣ ವಿಸ್ತರಣೆಗೆ ಕಾರಣರಾಗಿದ್ದಾರೆ. ಮುರುಡೇಶ್ವರದಲ್ಲಿ ಇವರು ಸ್ಥಾಪಿಸಿರುವ 123 ಅಡಿ ಎತ್ತರದ ಶಿವನ ಪ್ರತಿಮೆ ವಿಶ್ವದ ಅತಿ ಎತ್ತರದ ಶಿವ ಪ್ರತಿಮೆ ಎಂಬ ಹೆಗ್ಗಳಿಕೆ ಪಡೆದಿದೆ. ಹೀಗೆ ತಾವು ಕೈಯಿಟ್ಟ ಕ್ಷೇತ್ರಗಳಲ್ಲೆಲ್ಲ ಅಸಾಧ್ಯ ಎತ್ತರಕ್ಕೆ ಏರಿದ ವ್ಯಕ್ತಿ RN Shetty ಅವರು. ಇಂತಹ ಮೇರು ಪ್ರತಿಭೆಯೇ ಮುರುಡೇಶ್ವರನ ಸನ್ನಿಧಿಯನ್ನ ಲೋಕಾರ್ಪಣೆಗೊಳಿಸಿದರು. ಅವರ ಕನಸಿನಲ್ಲಿ ಸಾಕ್ಷಾತ್ ಪರಮೇಶ್ವರನೇ ಬಂದು ತನಗೊಂದು ಇದೇ ಸ್ಥಳದಲ್ಲಿ ದೇವಾಲಯವೊಂದನ್ನು ನಿರ್ಮಿಸು, ನಿನ್ನ ಕುಟುಂಬ ಹಾಗೂ ನಿನ್ನ ಬದುಕಿನುದ್ದಕ್ಕೂ ಶ್ರೀರಕ್ಷೆಯಾಗಿರುವೆ ಎಂದು ಅಭಯವನ್ನ ನೀಡಿದಂತೆ ಕನಸು ಕಂಡಿದ್ರು. ಹಾಗಾಗಿ ಜಗತ್ತಿನಲ್ಲಿ ಈ ಕ್ಷೇತ್ರ ತಲೆ ಎತ್ತಬೇಕು ಎಂದು ಸುಮಾರು 50 ಕೋಟಿ ವೆಚ್ಚದಲ್ಲಿ ಯಾರೊಬ್ಬರಿಂದಲೂ 1 ರೂಪಾಯಿ ಚಂದವನ್ನು ಎತ್ತದೆ, ಯಾವ ಸರ್ಕಾರದ ಬೆಂಬಲವನ್ನು ಪಡೆಯದೆ ಸ್ವತಃ ಏಕಾಂಗಿಯಾಗಿ ಶಿವನ ಆಶೀರ್ವಾದದಿಂದ ಮುರುಡೇಶ್ವರನಿಗೆ ಸೂರು ಕಟ್ಟಿಸ್ತಾರೆ. ಅದು ಕೋಟ್ಯಾಂತರ ಭಕ್ತರ ಎದೆಗವಚದಂತಾಯಿತು. ಇಲ್ಲಿನ 123 ಅಡಿ ಎತ್ತರದ ಶಿವನ ಪ್ರತಿಮೆಯನ್ನ ನಿರ್ಮಿಸಲು ಸುಮಾರು 2 ವರ್ಷಗಳನ್ನು ತೆಗೆದುಕೊಳ್ತು. ಈ ಪ್ರತಿಮೆಯನ್ನ ಶಿವಮೊಗ್ಗದ ಶಿಲ್ಪಿ ಕಾಶಿನಾಥ್ ಮತ್ತವರ ತಂಡ ನಿರ್ಮಿಸಿದ್ದಾರೆ. ಅಲ್ಲದೆ ಈ ದೇವಾಲಯವು ಮುಜರಾಯಿ ಇಲಾಖೆಯ ಸುಪರ್ದಿಗೆ ಒಳಪಟ್ಟಿದ್ದು, ಇದು ನಮ್ಮ ಕರುನಾಡಿನ ಆಸ್ತಿ ಎಂಬುದೇ ನಮ್ಮ ಹೆಗ್ಗಳಿಕೆ. ಈ ಪುಣ್ಯಕ್ಷೇತ್ರದ ಕುರಿತಾದ ಪೌರಾಣಿಕ ಹಿನ್ನೆಲೆಯನ್ನೊಮ್ಮೆ ಗಮನಿಸೋಣ. ಅದು ತ್ರೇತಾಯುಗ. ರಾಮಾಯಣದ ಕಾಲದಲ್ಲಿ ರಾವಣನು ತಪಸ್ಸು ಮಾಡಿ ಶಿವನನ್ನ ಮೆಚ್ಚಿಸಿ ಅವನ ಆತ್ಮಲಿಂಗವನ್ನ ಪಡೆದುಕೊಂಡು ಲಂಕೆಗೆ ಹೋಗುತ್ತಿದ್ದ. ಇದು ದೇವತೆಗಳಿಗೆ ಇಷ್ಟವಿರಲಿಲ್ಲ. ಯಾಕಂದ್ರೆ ರಾವಣ ಆತ್ಮಲಿಂಗವನ್ನ ಲಂಕೆಯಲ್ಲಿ ಸ್ಥಾಪಿಸಿದ್ರೆ ಅವನು ಅಮರನಾಗುತ್ತಿದ್ದ. ಈ ಕುರಿತಾಗಿ ಯೋಚಿಸಿದ ದೇವತೆಗಳೆಲ್ಲರೂ ಸೇರಿ ಗಣಪತಿ ಹಾಗೂ ವಿಷ್ಣುವನ್ನ ಪ್ರಾರ್ಥಿಸ್ತಾರೆ. ಪ್ರಾರ್ಥನೆಯ ಫಲವಾಗಿ ರಾವಣನು ಲಂಕೆ ತಲುಪುವ ಮೊದಲೇ ಗಣಪತಿ ಮೂಲಕ ಶಿವನ ಆತ್ಮಲಿಂಗವನ್ನ ನೆಲದ ಮೇಲೆ ಇಡುವಂತೆ ಉಪಾಯ ಮಾಡ್ತಾರೆ. ರಾವಣನು ಸಂಧ್ಯಾವಂದನೆಯನ್ನ ಅವಸರದಲ್ಲಿ ಮುಗಿಸಿ ಓಡಿ ಬಂದವನೇ ತಾನು ಮೋಸ ಹೋದೆನೆಂದು ಅರಿತು ಆತ್ಮಲಿಂಗವನ್ನ ಭೂಮಿಯಿಂದ ತೆಗೆಯಲು ತನ್ನ ಶಕ್ತಿ ಮೀರಿ ಪ್ರಯತ್ನಿಸುವಾಗ ಲಿಂಗವನ್ನ ತಿರುಚಿದ. ಆದರೆ ಅದು ಸಾಧ್ಯವಾಗಲಿಲ್ಲ. ಆದರೆ ತಿರುಚಿದ ಕಾರಣ ಲಿಂಗದ ಚೂರುಗಳು ಕೈಗೆ ಬಂದವು. ಲಿಂಗದ ತಲೆಯಿಂದ ಒಂದು ತುಣುಕು ಇಂದಿನ ಸೂರತ್ಕಲ್ನಲ್ಲಿ ಬಿದ್ದಿದೆ. ಅದನ್ನ ಸದಾಶಿವ ದೇವಾಲಯವನ್ನಾಗಿ ಆ ಲಿಂಗದ ಸುತ್ತಲೂ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತೆ. ಕೆಲವು ಕಥೆಯ ಪ್ರಕಾರ ಆತ್ಮಲಿಂಗದ ಮೇಲಿದ್ದ ಬಟ್ಟೆ ಹಾರಿ ಬಂದು ಮುರುಡೇಶ್ವರದಲ್ಲಿ ಬಿದ್ದಿತ್ತು ಎಂಬ ಕಥೆ ಕೂಡ ಇದೆ. ಹೀಗೆ ಶಿವನ ಆತ್ಮಲಿಂಗ 5 ಕಡೆ 5 ಚೂರುಗಳು ಬಿದ್ದ ಸ್ಥಳಗಳು ಗೋಕರ್ಣದ ಪಂಚಲಿಂಗ ಕ್ಷೇತ್ರಗಳಾಗಿ ಪ್ರಸಿದ್ಧ ಪುಣ್ಯ ಕ್ಷೇತ್ರಗಳಾದವು. ಅವುಗಳಲ್ಲಿ ಮುರುಡೇಶ್ವರ ಒಂದಾಗಿದ್ದು, ಇಲ್ಲಿ ಬಿದ್ದಿರುವ ಲಿಂಗದ ಚೂರನ್ನ ಮೃದೇಶ್ವರ ಎಂದು ಕರೀತಾರೆ. ಇದು ಶಿವನ ಮತ್ತೊಂದು ಹೆಸರು. ಅದೇ ಹೆಸರಿನಲ್ಲಿ ಇಂದಿಗೂ ಪ್ರಸಿದ್ಧವಾಗಿದೆ. ಮುರುಡೇಶ್ವರದ ಭೂಭಾಗ ಕಂದುಕ ಅಥವಾ ಕಂಡುಕ ಎಂಬ ಬೆಟ್ಟದಲ್ಲಿದೆ. ಮೃದೇಶ್ವರ ಇಲ್ಲಿ ಬಿದ್ದ ಕಾರಣ ಮುರುಡೇಶ್ವರ ಆಗಿ ಆಡುಮಾತಿನಲ್ಲಿ ಮುರುಡೇಶ್ವರ ಆಯಿತು ಎಂಬ ಪ್ರತೀತಿ ಕೂಡ ಇದೆ. ಮುರುಡೇಶ್ವರನ ಶಿವ ದೇವಾಲಯ ಕಂಡುಕ ಬೆಟ್ಟದಲ್ಲಿದ್ದು 3 ಕಡೆ ಲಕ್ಷದ್ವೀಪ ಸಮುದ್ರದ ನೀರಿನಿಂದ ಸುತ್ತುವರೆದು ದ್ವೀಪವಾಗಿದೆ. ಬೆಟ್ಟದ ಮೇಲೆ ಗುಡಿಯಲ್ಲಿ ಶಿವನು ಶಾಂತಚಿತ್ತನಾಗಿ ನೆಲೆಸಿದ್ದಾನೆ. ಶಿವನ ಮೂರ್ತಿ ಮತ್ತು ದೇವಾಲಯ ಮನಸ್ಸಿಗೆ ಹಿತ ಮತ್ತು ನೆಮ್ಮದಿಯನ್ನು ಕೊಡುತ್ತೆ. ಬೆಟ್ಟದ ಕೆಳಭಾಗದಲ್ಲಿ ರಾಮೇಶ್ವರ ಲಿಂಗವೂ ಇದೆ. ಕಲಾಕೃತಿಯ ವಿನ್ಯಾಸ ಹಾಗೂ ಇಲ್ಲಿನ ಛಾವಣಿಗಳು, ಗೋಡೆಗಳು ಸುಂದರವಾಗಿದ್ದು ಸಮುದ್ರದ ಹಿನ್ನೆಲೆಯೊಂದಿಗೆ ಮತ್ತಷ್ಟು ಮೆರುಗು ತುಂಬಿ ಬೆರಗುಗೊಳಿಸುತ್ತೆ. ಉದ್ಯಾನವನದಲ್ಲಿ ಸೂರ್ಯ ರಥದ ಪ್ರತಿಮೆಗಳು, ನೀರಿನ ಕೊಳ, ಕೃಷ್ಣ ಅರ್ಜುನನಿಗೆ ಗೀತೋಪದೇಶ ಮಾಡುವ ಶಿಲ್ಪ, ಇಂತಹ ಅತ್ಯದ್ಭುತವಾದ ಕಲಾಕೃತಿಗಳು ಮನಸೆಳೆಯುತ್ತವೆ. ಪಕ್ಕದಲ್ಲಿರುವ ಸಮುದ್ರ ತಟ ಮುದ ನೀಡುತ್ತೆ. ನೇಪಾಳದ ಕೈಲಾಸನಾಥ ಮಹಾದೇವ ಪ್ರತಿಮೆ ಜಗತ್ತಿನ ಎತ್ತರದ ಶಿವ ಪ್ರತಿಮೆಯಾದರೆ, ಮುರುಡೇಶ್ವರ ದೇವಾಲಯದ ಶಿವನ ಪ್ರತಿಮೆ ಜಗತ್ತಿನ ಎರಡನೆಯ ಸ್ಥಾನ ಪಡೆದಿದೆ. ಇಲ್ಲಿ ರಾಮಾಯಣ ಕಾಲಕ್ಕೆ ಸಂಬಂಧಿಸಿದಂತೆ ಅನೇಕ ದೃಶ್ಯಗಳು ರಾಮಾಯಣ ಕಾಲಘಟ್ಟವನ್ನು ನೆನಪಿಸ್ತಾವೆ.
ದೇವಾಲಯದ ಗುಹೆಗಳ ಗೋಡೆಗಳ ಮೇಲೆ ರಾಮಾಯಣ ಚಿತ್ರಗಳನ್ನು ಕಾಣಬಹುದು. ಇಂತಹ ಸುಂದರವಾದ ತಾಣದಲ್ಲಿ ಶಿವನ ದೈತ್ಯ ಪ್ರತಿಮೆ ನೆಲೆಗೊಂಡಿದೆ. ಶಿವನ ಪ್ರತಿಮೆಗೆ ಸೂರ್ಯಕಿರಣಗಳು ನೇರವಾಗಿ ಬಿದ್ದು ಹೊಳೆಯುವಂತೆ ನಿರ್ಮಿಸಲಾಗಿದೆ. ಹಾಗೆ ಶಿವನ ದೇವಾಲಯದ ರಾಜಗೋಪುರ ಮತ್ತೊಂದು ಆಕರ್ಷಣೆಯ ಕೇಂದ್ರ ಬಿಂದು. ಇದು 20 ಮಹಡಿಗಳನ್ನು ಒಳಗೊಂಡಿದ್ದು ರಾಜಗೋಪುರ ದೇವಸ್ಥಾನಕ್ಕೆ ಕಳಶಪ್ರಾಯವಾಗಿದೆ. ಈ ದೇವಾಲಯದ ಮಹಾದ್ವಾರವು ಕಲಾತ್ಮಕವಾಗಿದ್ದು ಎಲ್ಲರ ಕಣ್ಮನ ಸೆಳೆಯುತ್ತೆ. ರಾಜಗೋಪುರ ಎಂದರೆ ಕಿಂಗ್ ಆಫ್ ಟವರ್ಸ್. ಮುರುಡೇಶ್ವರದಲ್ಲಿರುವ ಈ ದೇವಾಲಯದ ಗೋಪುರವು ಅದರ ಹೆಸರೇ ಸೂಚಿಸುವಂತೆ ಮುರುಡೇಶ್ವರದ ರಾಜನಿದ್ದಂತೆ. ರಾಜಗೋಪುರದಲ್ಲಿ 20 ಮಹಡಿಗಳಿದ್ದು ಜನರು ಲಿಫ್ಟ್ಗಳನ್ನು ಬಳಸುವ ಮೂಲಕ ಗೋಪುರದ ಮೇಲ್ಭಾಗವನ್ನು ತಲುಪಬಹುದು. ಗೋಪುರದ ಕೊನೆಯ ಮಹಡಿಯಲ್ಲಿ ನಿಂತು ನೋಡಿದ್ರೆ ಮುರುಡೇಶ್ವರದ ಸೊಬಗು ನಮ್ಮ ಕಣ್ಣಿಗೆ ಆಹ್ಲಾದವನ್ನು ಉಂಟು ಮಾಡುತ್ತೆ. ಗೋಪುರದ ತುದಿಗೆ ಹೋಗುತ್ತಿದ್ದಂತೆ ಆಕಾಶದಲ್ಲಿ ಹಾರಾಡುತ್ತಿರುವ ಅನುಭವ ಸಿಗುತ್ತೆ. ಅತಿ ದೊಡ್ಡ ಶಿವನ ಪ್ರತಿಮೆಯು ಕೂಡ ಹತ್ತಿರದಲ್ಲಿರುವಂತೆ ಭಾಸವಾಗುತ್ತೆ. ಮುರುಡೇಶ್ವರದಲ್ಲಿನ ಕಂಡುಕ ಬೆಟ್ಟವು ಒಂದು ಪರ್ಯಾಯ ದ್ವೀಪ. ಪವಿತ್ರ ಮುರುಡೇಶ್ವರನ ದೇವಾಲಯ ಇರುವುದು ಕೂಡ ಈ ಕಂಡುಕ ಬೆಟ್ಟದಲ್ಲಿಯೇ. ಇನ್ನು ಮುರುಡೇಶ್ವರದ ಸುತ್ತಲೂ ಹಲವಾರು ದೇವಾಲಯಗಳಿದ್ದು ಈ ಭಾಗಕ್ಕೆ ನೀವೇನಾದರೂ ಭೇಟಿ ನೀಡಿದ್ರೆ ಇಲ್ಲಿಗೂ ತೆರಳಿ. ಅವುಗಳೆಂದರೆ ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನ, ಇಡಗುಂಜಿ ಗಣಪತಿ ದೇವಸ್ಥಾನ ಮುರುಡೇಶ್ವರದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಮೂಕಾಂಬಿಕಾ ದೇವಸ್ಥಾನ ಮುರುಡೇಶ್ವರದಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿದೆ. ಶಿವಪ್ಪ ನಾಯಕ ಕೋಟೆ ದೇವಸ್ಥಾನ ಹೊನ್ನಾವರ ಬಳಿ ಇರುವ ಐತಿಹಾಸಿಕ ಪ್ರಾಮುಖ್ಯತೆ ಹೊಂದಿರುವ ಪ್ರಾಚೀನ ದೇವಸ್ಥಾನವೂ ಹೌದು. ಹೀಗೆ ಇಲ್ಲಿ ಕೇವಲ ಆಧ್ಯಾತ್ಮಿಕ ದೃಷ್ಟಿಯಿಂದಲೋ ಪೌರಾಣಿಕ ಹಿನ್ನೆಲೆಯಿಂದಲೋ ಭೇಟಿ ನೀಡಬೇಡಿ. ಇಲ್ಲಿಗೆ ಮಾನಸಿಕ ನೆಮ್ಮದಿಗಾಗಿ ತೆರಳಿ. ಆ ನೀರವ ಪರಿಸರದ ನಡುವೆ ಗಾಳಿಯಲ್ಲಿ ಕಿವಿಗೆ ಬಂದಪ್ಪಳಿಸುವ ಸಮುದ್ರದ ಅಲೆಗಳ ನಾದ, ಆಗಸದಲ್ಲಿ ಸ್ವಚ್ಛಂದವಾಗಿ ವಿಹರಿಸುವ ಪಕ್ಷಿಗಳ ಕಲರವ, ಬರುವ ಭಕ್ತಾದಿಗಳ ಬಾಯಿಯಲ್ಲಿ ಶಿವನಾಮಸ್ಮರಣೆ, ಗರ್ಭಗುಡಿಯಲ್ಲಿ ಶಿವನಿಗೆ ಧೂಪ ದೀಪ ನೈವೇದ್ಯ ಘಂಟಾಘೋಷಗಳ ನಿನಾದವೆಲ್ಲವೂ ಮನಸ್ಸಿನ ನೆಮ್ಮದಿಯನ್ನ ದ್ವಿಗುಣಗೊಳಿಸುವುದರಲ್ಲಿ ಬೇರೆ ಮಾತಿಲ್ಲ. ಸರ್ವರಿಗೂ ಮುರುಡೇಶ್ವರನ ಆಶೀರ್ವಾದ ಲಭಿಸಲಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.